ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ promo. ಇಲ್ಲಿ ಜೀವ ಭೂಪತಿ ಮನೆಗೆ ಬರ್ತಾ ಇರ್ತಾನೆ. ಆವಾಗ ಮನೆ ಒಳಗಡೆ ಭೂಪತಿ ಹೇಳ್ತಾ ಇರ್ತಾನೆ, ಅವನು ಯಾವತ್ತೂ ನಾನು ಸಾಕಿದ ನಾಯಿ ಥರ ಬಿದ್ದಿರಬೇಕು, ಇವನ ಹೆಗಲ ಮೇಲೆ ಗುಂಡಿಟ್ಟು ಗುಂಡಿಟ್ಟು ಗೌತಮ್ ದಿವಾನ್ನ ಟಾರ್ಗೆಟ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಇವಾಗ ಜೀವನಿಗೆ ನಿಜ ಅಂಶ ಗೊತ್ತಾಗಿದೆ. ಯಾಕೆಂದರೆ ಇಷ್ಟು ದಿನ ಯಾರೇ ಹೇಳಿದ್ರು ಅವನು ನಂಬ್ತಿರ್ಲಿಲ್ಲ, ಎಲ್ರಿಗೂ ಎದುರು ಹಾಕ್ಕೊಂಡಿದ್ದ. ಆದರೆ ಇವಾಗ ಅವನಿಗೆ ಕಣ್ಣಾರೆ ಕಂಡಿದ್ದಾನೆ, ಯಾರು ಸತ್ಯ ಯಾವುದು ಸುಳ್ಳು ಅಂತ ನೋಡಬೇಕು. ಜೀವ ಬದಲಾಗ್ತಾನ, ಏನಾಗುತ್ತೆ, ದಿವಾನ್ಗೆ ಏನು ಮಾಡಲಿಕ್ಕೆ ಹೊರಟಿದ್ದಾರೆ ಪ್ಲ್ಯಾನ್ ಅಂತ ಗೊತ್ತಾಗುತ್ತಾ ಅಂತ ನೋಡುವ. ಹಾಗೆ ಇನ್ನೊಂದು ಕಡೆ ಗೌತಮ್ ಆನಂದನ ಹುಡ್ಕೊಂಡು ಬರ್ತಾನೆ. ಆವಾಗ ನೋಡಿದರೆ ಆನಂದ್ ಬಿದ್ದಿರ್ತಾನೆ ಪೆಟ್ಟೆಲ್ಲಾಗಿ. ಎಷ್ಟು ಎಬ್ಬಿಸಿದ್ರು ಅವನು ಎದ್ದೇಳ್ತಾ ಇಲ್ಲ. ಸೀದಾ ಮನೆಗೆ ಕರ್ಕೊಂಡು ಬರ್ತಾನೆ. ಆವಾಗ ಅವನಿಗೆ ಆಗುತ್ತೆ, ಇದನ್ನೆಲ್ಲ ನೋಡಿದಾಗ ಏನೋ ಆಗ್ತಿದೆ ಅಂತ ಭಯ ಆಗುತ್ತೆ ಅಂತ ಭೂಮಿ ಹತ್ರ ಹೇಳ್ತಾನೆ. ಏನೋ ಡೌಟ್ ಬರುತ್ತೆ ಅಂತ ಹೇಳ್ತಾನೆ. ಆವಾಗ ಆನಂದ್ ಹೆಂಡತಿ ಬಂದು ಹೇಳ್ತಾಳೆ, ನಿನಗೆ ಯಾರೋ ಮೋಸ ಮಾಡ್ತಾ ಇದ್ದಾರಂತೆ, ಹೌದಾ, ಯಾರಂತೆ ಅಂತ ಕೇಳ್ತಾನೆ ಗೌತಮ್. ಇವಾಗ ಗೌತಮ್ಗೆ ಗೊತ್ತಾಗುತ್ತಾ ಈ ಥರ ಮಾಡ್ತಾ ಇರೋದು ಶಕುಂತಲಾ ಅಂದರೆ ಪಂಕಜ ಹೆಸರಿನಲ್ಲಿ ಅಂತ ನೋಡಬೇಕು ನೆಕ್ಸ್ಟ್ ಎಪಿಸೋಡಲ್ಲಿ. ಹಾಗೆ ಆನಂದ್ಗೆ ಜೀವಕ್ಕೆ ಏನಾದರೂ ಅಪಾಯ ಇದೆ, ಜೀವಕ್ಕೆ ಅಪಾಯ ಇದೆಯಾ? ಯಾಕೆಂದರೆ ಅವನು ಸತ್ತೋಗಿದ್ದಾನೆಂದ ಬಿಟ್ಟು ಹೋಗಿರ್ತಾರೆ. ಏನಾಗುತ್ತೆ ಆನಂದಿಗೆ? ಆನಂದಿಗೆ ಎಷ್ಟೆಲ್ಲ ಸತ್ಯ ಗೊತ್ತಿದೆ, ಅದೆಲ್ಲ ಭೂಮಿಕಾ ಮುಂದೆ ಅನಾವರ ಆಗುತ್ತಾ, ಇಲ್ಲ ಆನಂದಿಗೆ ಕೋಮಕ್ಕೆ ಹೋಗುತ್ತಾ, ಇಲ್ಲ ಅವನಿಗೆ ಮೆಮೊರಿ ಲಾಸ್ ಆಗುತ್ತಾ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ ಕಾತರದಿಂದ.